Hi friends, ಎಲ್ಲರಿಗೂ ನಮಸ್ಕಾರ. ಇನ್ನೇನು ನವರಾತ್ರಿ ಮುಗ್ದೇ ಹೋಗ್ತಾ ಇದೆ. ಮುಂದಿನ ಒಂದು ಮಹತ್ವ ಹಬ್ಬ ಅಂತ ಹೇಳಿದ್ರೆ ದೀಪಾವಳಿ. ಈ ಬೆಳಕಿನ ಹಬ್ಬ ನಮಗೆ ಈ ವರ್ಷ ಯಾವಾಗ ಬರ್ತಾ ಇದೆ, ಯಾವಾಗ ನಾವು ಅಮಾವಾಸ್ಯೆ ಲಕ್ಷ್ಮೀ ಪೂಜೆಯನ್ನು ಆಚರಣೆ ಮಾಡಬೇಕು, ಪೂಜಾ ಮುಹೂರ್ತ ಏನು ಅನ್ನೋದನ್ನು ತಿಳ್ಕೊಳ್ಳೋಣ. ಈ ವರ್ಷ ನಮಗೆ 2025 ಅಕ್ಟೋಬರ್ 20, 21, 22ನೇ ತಾರೀಕಿನಂದು ನಮಗೆ ದೀಪಾವಳಿ ಹಬ್ಬ ಬರ್ತಾ ಇದೆ. ಕರ್ನಾಟಕದಲ್ಲಿ 3 ದಿನ ತುಂಬ ವಿಜೃಂಭಣೆಯಿಂದ ದೀಪಾವಳಿ ಹಬ್ಬವನ್ನು ಆಚರಣೆ ಮಾಡ್ತೀವಿ. ಮೊದಲನೇ ದಿನ ನರಕ ಚತುರ್ದಶಿ, ನಂತರ ನೀರು ತುಂಬುವ ಹಬ್ಬ, ಅಮಾವಾಸ್ಯೆ ಲಕ್ಷ್ಮೀ ಪೂಜೆ ದಿನ, ನಂತರ ಬಲಿಪಾಡ್ಯಮಿ. 3 ದಿನ ದೀಪಾವಳಿಯನ್ನು ಸಂಭ್ರಮ ವಿಜೃಂಭಣೆಯಿಂದ ಎಲ್ಲರೂ ಆಚರಣೆ ಮಾಡ್ತೀವಿ. ಇನ್ನು ಈ ದೀಪಾವಳಿಯಲ್ಲಿ ಅಮಾವಾಸ್ಯೆ ಲಕ್ಷ್ಮೀ ಪೂಜೆ ತುಂಬಾ ಮಹತ್ವ ಇರುವಂಥದ್ದು. ಈ ವರ್ಷ ನಮಗೆ ಅಮಾವಾಸ್ಯೆ ಯಾವಾಗ ಬರ್ತಾ ಇದೆ, ಯಾವ ದಿನ ನಾವು ಲಕ್ಷ್ಮೀ ಪೂಜೆಯನ್ನು ನೆರವೇರಿಸಬೇಕು ಅಂತ ನೋಡೋದಾದರೆ, ಈ ವರ್ಷ ಅಕ್ಟೋಬರ್ 20 ಮತ್ತು 21 ಎರಡೂ ದಿನ ನಮಗೆ ಅಮಾವಾಸ್ಯೆ ತಿಥಿ ಅನ್ನೋದು ಇರುತ್ತೆ. ಅಮಾವಾಸ್ಯೆಯ ಒಂದು ಟೈಮಿಂಗ್ಸನ್ನು ನೋಡೋದಾದರೆ, ಅಕ್ಟೋಬರ್ 20 ಮಧ್ಯಾಹ್ನ 3:44ಕ್ಕೆ ಪ್ರಾರಂಭವಾದ ಅಮಾವಾಸ್ಯೆ ತಿಥಿ ಅಕ್ಟೋಬರ್ 21 ಸಂಜೆ 5:54ವರೆಗೆ ಅಮಾವಾಸ್ಯೆ ತಿಥಿ ಇರುತ್ತೆ. ಅಂದರೆ ಅಕ್ಟೋಬರ್ 20 ಮತ್ತು 21 ಎರಡೂ ದಿನಗಳಲ್ಲಿ ನಮಗೆ ಅಮಾವಾಸ್ಯೆ ಇರುತ್ತೆ. ಇನ್ನು ಪ್ರದೋಷ ಕಾಲದಲ್ಲಿ ಲಕ್ಷ್ಮೀ ಪೂಜೆ ತುಂಬಾ ಉತ್ತಮ ಅಂತ ಹೇಳ್ಬೋದು. ಪ್ರದೋಷ ಕಾಲದ ಲಕ್ಷ್ಮೀ ಪೂಜೆ ಮುಹೂರ್ತದ ಸಮಯ ನೋಡೋದಾದರೆ
ಸಂಜೆ 5:58 8:25 ಸೋಮವಾರ ಇರುತ್ತೆ.
ಆ ಸಮಯದಲ್ಲಿ ಲಕ್ಷ್ಮೀ ಪೂಜೆ ನೆರವೇರಿಸೋದು ತುಂಬಾ ಉತ್ತಮ. ಆದ್ದರಿಂದ ಈ ವರ್ಷ ನಾವು ಅಕ್ಟೋಬರ್ 20ನೇ ತಾರೀಕು ಸಂಜೆ ಲಕ್ಷ್ಮೀ ಪೂಜೆಯನ್ನು ಅಮಾವಾಸ್ಯೆ ಟೈಮಿಂಗ್ಸ್ನಲ್ಲಿ ನೆರವೇರಿಸಿದ್ರೆ ತುಂಬಾ ಉತ್ತಮ ಅಂತ ಹೇಳ್ಬೋದು. ಈ ದಿನ ನೀವು ಒಂದು ಅಮಾವಾಸ್ಯೆ ಟೈಮಲ್ಲಿ ಸಂಜೆ ವೇಳೆ ಲಕ್ಷ್ಮೀ ಕಳಶವನ್ನು ಸ್ಥಾಪನೆ ಮಾಡಿಕೊಂಡು ಲಕ್ಷ್ಮೀ ಗಣೇಶನ ಪೂಜೆಯನ್ನು ಈ ದಿನ ಸಲ್ಲಿಸೋದ್ರಿಂದ ತುಂಬಾ ಉತ್ತಮ ಫಲಗಳನ್ನು ಪಡಿಬೋದು. ಅಮಾವಾಸ್ಯೆ ಲಕ್ಷ್ಮೀ ಪೂಜೆಯನ್ನು ಈ ಒಂದು ಪ್ರದೋಷ ಕಾಲದಲ್ಲಿ ನೆರವೇರಿಸೋದ್ರಿಂದ ವರ್ಷವಿಡೀ ನಮಗೆ ಧನ ಧಾನ್ಯ ಸಿರಿ ಸಂಪತ್ತಿನ ಸಮೃದ್ಧಿ ಅನ್ನೋದು ಮನೆಯಲ್ಲಿ ಉಂಟಾಗುತ್ತೆ. ವರ್ಷ ಪೂರ್ತಿ ಸಂತೋಷ ಸಂಭ್ರಮದಿಂದ ನಾವು ಜೀವನವನ್ನು ನಡೆಸ್ಬೋದು. ಆ ತಾಯಿ ಲಕ್ಷ್ಮೀ ದೇವಿಯ ಗಣೇಶನ ಅನುಗ್ರಹಕ್ಕೆ ನಾವು ಪಾತ್ರರಾಗ್ತೀವಿ. ಈ ಇನ್ಫಾರ್ಮೇಷನನ್ನು ಬೇರೆಯವ್ರಿಗೂ ಸಹ ಶೇರ್ ಮಾಡಿ. Thank you.